ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ತುಂಬ ದಿನಗಳ ನಂತರ ಮತ್ತೆ ಒಂದು ಡಯಟ್ ವ್ಲಾಗ್ ಜೊತೆ ಬಂದಿದ್ದೀನಿ. ನನಗೆ ಗೊತ್ತು ನಿಮ್ಮೆಲ್ರಿಗೂ ನನ್ನ ಮೇಲೆ ಸಿಕ್ಕಾಪಟ್ಟೆ ಕೋಪ ಇದೆ ಅಂತ. ನಾನೇನು ಮಾಡೋಕ್ಕಾಗಲ್ಲ, ನನ್ನ ಪರಿಸ್ಥಿತಿ ಆ ಥರ ಇರುತ್ತೆ. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬ್ಯುಸಿ, ಎಲ್ಲೂ ಬ್ಯುಸಿ ಅಂದರೆ ಏನು ಮಹಾ ದಬ್ಬಾಕೋ ಅಂತ ಬ್ಯುಸಿ ಇಲ್ಲ, ನಾನೇ ಸ್ವಲ್ಪ ಸೋಮಾರಿ. ಮತ್ತು ನನಗೆ ಕೆಲವೊಂದು ಇದಿರೋದ್ರಿಂದ ಕರೆಕ್ಟಾಗಿ ಡಯಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿನೇ ತುಂಬ ದಿನ ಆಯಿತು, 3-4 ಡೇಸ್ ಆಯಿತು ವ್ಲಾಗ್ ಹಾಕಿ. ಹಾಗೆ ಇವತ್ತು ಮತ್ತೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಡಯಟ್ ಅಂತೂ ಮಾಡೋಕ್ಕೆ ಆಗಿಲ್ಲ. ಈ ಒಂದು 3-4 ಡೇಸಲ್ಲಿ ಮತ್ತೆ ಒಂದು ಹಾಫ್ kg ಮೇಲೆ ಜಾಸ್ತಿ ಆಗಿ ಕೂತಿದ್ದೀನಿ. ನಾಳೆ ರಿಸಲ್ಟ್ ಏನೇ ಇದ್ದರೂ ತೋರಿಸ್ತೀನಿ ಸ್ನೇಹಿತರೆ, ನನಗೇನು ಬೇಜಾರಿಲ್ಲ. ಯಾಕೆ ಏನಾಯಿತು ಅನ್ನೋದು ವ್ಲಾಗಲ್ಲಿ ಇರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಇಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ, ಏನು ಮಾಡೋಕ್ಕಾಗಲ್ಲ. ಸೊ ತುಂಬ ದಿನ ಇದೇನು ಒಂದೇ ದಿನ ಮಾಡಿರೋದಲ್ಲ, ಒಂದು 2 ದಿನ ಅವಾಗವಾಗ ಬೆಳಗ್ಗೆ ಎದ್ದಿದ ತಕ್ಷಣವೇ ಇವತ್ತು ಡಯಟ್ ಸ್ಟಾರ್ಟ್ ಮಾಡೋಣ, ಇವತ್ತು ಡಯಟ್ ಮಾಡೋಣ ಮಾಡೋಣ ಅಂತ ಅಂದ್ಕೊತೀನಿ. ಬಟ್ ಅದು ಏನಾಯಿತು ಅಂತಂದರೆ, ಮೊನ್ನೆ ಹೇಳಿದ್ನಲ್ವ ಸಿಸ್ಟರ್ ಮನೆಗೆ ಹೋಗಿ ಬಂದಿದ್ನಲ್ವ, ಸೊ ಅವಾಗ ಅವತ್ತು ನೈಟು ಫುಲ್ಲು ನಿದ್ದೆಗೆಟ್ಟಿದ್ದೆ. ಆವತ್ತಿಂದ ನನಗೆ ಈ ನಿದ್ದೆ ಇಂಬ್ಯಾಲೆನ್ಸ್ ಆಗೋಯ್ತು. ಕರೆಕ್ಟಾಗಿ ನಿದ್ದೆ ಮಾಡಲ್ಲ, ಡೇಯಲ್ಲೇ ನಿದ್ದೆ ಮಾಡೋದು, ಡೇ ಫುಲ್ಲು ಮಲಗೋದು, ಮತ್ತು ನೈಟೆಲ್ಲ ಎದ್ದಿರೋದು. ಒಂದು 2 ಡೇಸಿಂದ ಸೇಮ್ ಅದೇ ಥರ ರೊಟೀನ್ ಆಗೋಯ್ತು. ಸೊ ಹಾಗಾಗಿ ಏನಾಗ್ತಿದೆ, ನನಗೆ ಡಯಟ್ ಕರೆಕ್ಟಾಗಿ ಮಾಡ್ಕೊಳಕ್ಕಾಗಲ್ಲ. ಡೇಯಲ್ಲಿ ಏನು ಮಾಡಿಬಿಡ್ತೀನಿ, ಸ್ವಲ್ಪ ತಿಂದ್ಬಿಟ್ಟು ಮಲಗಿಬಿಟ್ಟಿರ್ತೀನಲ್ವ, ಇಲ್ಲ ಹೊಟ್ಟೆ ತುಂಬ ತಿಂದು ಮಲಗೋದು, ಇಲ್ಲ ಖಾಲಿ ಹೊಟ್ಟೆಲಿ ತಿಂದು ತಿಂದಿರ ಮಲಗೋದು, ಮತ್ತು ಎದ್ದಿದ ತಕ್ಷಣ ಎರ್ರ ಬಿರ್ರಿ ತಿನ್ನೋದು. ಸೊ ಇದೇ ಥರ ಇರುತ್ತೆ. ಸೊ ಹಂಗಾಗಿನೇ ಇನ್ನು ನಾನು ಯಾವುದ್ಯಾವುದೋ ಡಯಟು ನಾನೇನೋ ದೊಡ್ಡದಾಗಿ ಮಾಡಿದ್ದೀನಿ ಅಂತ ಯಾವುದ್ಯಾವುದೋ ಮಾಡಾಕೋದು, ನಾನು ತಿನ್ನೋದನ್ನೆಲ್ಲ ಮಾಡಿ ಡೈಲಿ ಒಂದು 5 ನಿಮಿಷ ವ್ಲಾಗಾದರೂ ಆಗುತ್ತೆ, ಆರಾಮಾಗಿ ಮಾಡಿ ಹಾಕ್ಬೋದು ಸ್ನೇಹಿತರೆ. ನನ್ನ ಮನಸ್ಸು ಹೆಂಗೆ ಅಂತಂದರೆ, ಮಾಡಿದ್ಮೇಲೆ ಕರೆಕ್ಟಾಗಿ ಮಾಡಿದ್ಮೇಲೆ ಡಯಟ್ ಮಾಡಿದ್ಮೇಲೆ ಹಾಕಬೇಕು, ಇಲ್ಲ ಅಂತಂದರೆ ಸುಮ್ಮ ಸುಮ್ಮನೆ ಸುಳ್ಳು ಸುದ್ದಿ ಎಲ್ಲ ಹೇಳೋಕ್ಕೆ ಹೋಗಬಾರ್ದು ಅಂತ. ಒಬ್ಬರು ಸಿಸ್ಟರ್ ಅಂತೂ ಹೇಳ್ತಾಯಿದ್ರು, ಯಾವ ಸರಿ ಸೀಮೆ ಡಯಟ್ ಮಾಡ್ತೀಯಮ್ಮ ನೀನು ಅಂತ. ನೀವು ಹೇಳ್ಬೋದು ಸ್ನೇಹಿತರೆ, ನೀವು ಅನ್ಕೋಬೋದು ಇವ್ರು ಏನು ಒಂದಿನ ಮಾಡ್ತಾರೆ 2 ದಿನ ಮಾಡೋಕ್ಕಾಗಲ್ಲ ಅಂತ. ಸೊ ನಿಮಗೆ ಗೊತ್ತಿಲ್ಲ, ನನ್ನ ಬಾಡಿ ಆಲ್ಮೋಸ್ಟ್ ಒಂದು 30 kg ಹತ್ರತ್ರ, ಅಂದರೆ ನಾನು ನಿಜ ಹೇಳ್ತೀನಿ 69 ಇರ್ಬೋದು, ಬಟ್ ಆವಾಗ 2 kg 3 kg ಇಳಿಸೋದು ಹತ್ಸೋದು ಮತ್ತೆ ಇಳಿಸೋದು ಹತ್ಸೋದು ಈ ಥರ ತುಂಬ ಆಗಿದೆ ನನ್ನ ಡಯಟಲ್ಲಿ. ಸೊ ಹಂಗಾಗಿ ಒಂದು 30 kg ಬಾಡಿಯಲ್ಲಿ ಇದಾಗ್ತಾ ಇದ್ದು ಆದಮೇಲೆ ಬಾಡಿ ನಮ್ಮ ಮಾತು ಕೇಳಲ್ಲ, ಓಕೆನಾ. ಕ್ರೇವಿಂಗ್ಸ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ, ಯಾವುದ್ಯಾವುದೋ ಫುಡ್ ತಿನ್ನಬೇಕು ಅನಿಸುತ್ತೆ, ತುಂಬ ತುಂಬ ಪ್ರಾಬ್ಲಮ್ಸ್ ಇರುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಡ್ರೆಸ್ಸುಗಳು, ಮನೆಯಲ್ಲಿರುವಂಥ ಪ್ರಾಬ್ಲಮ್ಸ್ ಇರ್ಬೋದು, ತುಂಬಾ ಇರುತ್ತೆ. ಹೇಳ್ದಷ್ಟು ಸುಲಭ ಅಲ್ಲ ಡಯಟ್ ಮಾಡೋದು, ಓಕೆನಾ. ಒಂದಿನ ಮಾಡಿದ್ರೆ ಒಂದು ವಾರ ಬೇಕಾಗುತ್ತೆ, ಇಲ್ಲ ಒಂದು ವಾರ ಬೇಕು ಕಂಟಿನ್ಯೂಸ್ ಆಗಿ ಮಾಡೋದಕ್ಕೆ. ಈ ಮಧ್ಯದಲ್ಲಿ ಏನಾದರೂ ಅಲ್ಲಿ ಇಲ್ಲಿ ಹೋಗಿ ಬಂದ್ರೇನೋ, ಇಲ್ಲ ಒಂಚೂರು ಚೀಟ್ ಮೀಲ್ಸ್ ಆಗಿ ಏನಾದರೂ ಸ್ವಲ್ಪ ವೆಯ್ಟ್ ಆ ಕಡೆ ಈ ಕಡೆ ಆಯಿತು, ಇಲ್ಲ ನಿದ್ದೆ ಇಲ್ದಿರ ಏನಾದರೂ ಒಂಚೂರು ನಿದ್ದೆ ನಮ್ಗೆ ಹೋಯ್ತು ಅಂತಂದರೆ ನಿಜ ಹೇಳ್ತೀನಿ, ಎಷ್ಟೇ ಕಷ್ಟಪಟ್ಟರು ಮಾಡೋಕ್ಕಾಗಲ್ಲ.
ನನ್ನ ಮನಸ್ಥಿತಿ ಹಂಗಿದೆ ಸ್ನೇಹಿತರೆ, ಸದ್ಯಕ್ಕೆ ನನ್ನ ಒಂದು ಮನಸ್ಥಿತಿ ಹಂಗಿದೆ. ಇನ್ನೊಂದು ದಸರಾಗೆ ಬೇರೆ ಹಬ್ಬ, ದಸರಾ ಬಂತಲ್ವ, ಸೊ ನಮ್ಮ ಏರಿಯಾದಲ್ಲಿ ಅಂತಂದರೆ ಆಲ್ಮೋಸ್ಟ್ ಬೆಂಗಳೂರಲ್ಲೆಲ್ಲನೂ ದಸರಾ ಹಬ್ಬ ಅಂತಂದರೆ ಗಾರ್ಮೆಂಟ್ಸ್ಗಳಿಗೆ ಹೋಗೋರು ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗ್ತಾರೆ, ತುಂಬ ಚೆನ್ನಾಗಿ ಬಟ್ಟೆ ಹೊಲ್ಸ್ಕೊತಾರೆ. ಸೊ ಅಂಥದ್ರಲ್ಲಿ ಬರ್ತಾಯಿದೆ ಬರ್ತಾಯಿದೆ, ನಾನು ಅದನ್ನು ತೀರಾ ಹೊಲಿಯೋಕ್ಕೂ ಆಗ್ತಾಯಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ದಿನಾ ಬೆಳಗ್ಗೆ ಎದ್ದಿದ ತಕ್ಷಣ ಇವತ್ತು 4 ಹೊಲ್ದು ಬಿಡಬೇಕು, 3 ಹೊಲ್ದು ಬಿಡಬೇಕು ಅನ್ನೋ ಮೈಂಡ್ಸೆಟ್ಟಲ್ಲೇ ಹೋಗ್ತೀನಿ. ಬಟ್ 1 2 ಕೂಡ ಹೊಲಿಯೋಕ್ಕಾಗ್ತಾಯಿಲ್ಲ. ಅದು ಏನಾಗಿದೆಯೋ ನನಗೇ ಗೊತ್ತಾಗ್ತಾಯಿಲ್ಲ. ಸಮ್ಟೈಮ್ಸ್ ಆ ಥರ ಆಗೋಗುತ್ತೆ, ಒಂಥರ ಮಂಕು ಬಿದ್ದಂಗೆ, ಬಾಡಿ ಫುಲ್ಲು ಸೋಮಾರಿತನದಿಂದನೇ ಇರುತ್ತೆ. ಒಂದಿನ ಚೆನ್ನಾಗಿ ಮಾಡ್ತೀನಿ ಎಲ್ಲನೂ, ಸ್ಟಿಚಿಂಗ್ ಆಗಿರ್ಬೋದು. ಈಗ ಮೊನ್ನೆ ಒಂದಿನ ಫುಲ್ಲು ಚೆನ್ನಾಗಿ ಮಾಡಿದೆ, ಮಾರನೇ ದಿವಸ ಫುಲ್ ದಬ್ಬಾಕ್ಕೊಂಡೆ. ಸೊ ಆ ಥರ ನನ್ನ ಮೈಂಡ್ ಸೆಟ್ ಇದೆ. ನನಗೆ ಈಗ ಸ್ವಲ್ಪ ಮೋಟಿವೇಶನ್ ಬೇಕಾಗ್ತಿದೆ. ನಾನೇ ಕೆಲವೊಂದು ಮೋಟಿವೇಶನ್ ವೀಡಿಯೋ ನೋಡ್ತಾ ಇದ್ದೀನಿ. ತೀರಾ ಸಾಯಂಕಾಲ ಕೂತ್ಕೊಳ್ಳೋದು ಹೊಲಿಯೋದಕ್ಕೆ. ನಿಜ ಹೇಳ್ತೀನಿ, ಈ ಸೋಮವಾರದಿಂದ ಶನಿವಾರದೊಳಗಡೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋಬೇಕು. ಅಂದರೆ ಸಾರಿ, ಭಾನುವಾರದಿಂದ ಶನಿವಾರದಷ್ಟೊಳಗಡೆ, ಮತ್ತು ಸೋಮವಾರ ಅಷ್ಟೇ ನಂಗೆ ಟೈಮ್ ಇರೋದು. ಸಂಡೇ ಪಕ್ಷ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವಾರದಲ್ಲಿ ಕಮ್ಮಿ ಅಂದರೂ ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, 30 ಬ್ಲೌಸಸ್ ಅಷ್ಟು ಸ್ಟಿಚ್ ಮಾಡಬೇಕು. ಸೊ ಏನು ಮಾಡ್ತೀನೋ ಏನೋ ಗೊತ್ತಿಲ್ಲ, ಓಕೆನಾ. ಸೊ ಇದ್ರ ಮಧ್ಯೆ ನಾನು ಡಯಟನ್ನು ಆದಷ್ಟು ಮಾಡಲೇಬೇಕು ಅಂತ ಡೈಲಿ ಮಾಡ್ತೀನಿ ಸ್ನೇಹಿತರೆ, ಸುಳ್ಳು ಹೇಳಲ್ಲ. ಎಲ್ರಿಗೂ ಈ ಪ್ರಾಬ್ಲಮ್ ಆಗೇ ಆಗುತ್ತೆ, ಯಾಕೆ ಅಂತ ಕೂಡ ಹೇಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ನನ್ನ ಮೈಂಡ್ಸೆಟ್ ಹೆಂಗಿರುತ್ತೆ ಗೊತ್ತಾ, ಇವತ್ತು ಏನಾದರೂ ಆಗಲಿ 69 ಮತ್ತೆ ದಾಟ್ಬಿಡಬೇಕು, 68 ನೋಡಬೇಕು. ನಾನು ನಿಜ ಲಿಟ್ರಲಿ 68.150ಗೆ ಬಂದವಳು, ಈಗ ಮತ್ತೆ 69.550 ಬೆಳಗ್ಗೆ ನೋಡಿದಾಗ ವೆಯ್ಟು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಅದೇನಾಗ್ತಾಯಿದೆ ಅಂತಂದರೆ ನನಗೆ ಹತ್ರ ಹತ್ರ 1 kg ಜಾಸ್ತಿ ಆಗಿದೆ, ಓಕೆನಾ. ಈಗ ಮತ್ತೆ ಹಂಗೆ ಹಿಂಗೆ ಹಂಗೆ ಹಿಂಗೆ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಓಕೆ, ಓಕೆನಾ. ಸೊ ಆ ಥರ ನನಗೆ ಗೊತ್ತಿಲ್ಲದೆ ಇರೋಂಗೆ ತುಂಬ ಸ್ಟ್ರೆಸ್ ಆಗಿಬಿಡುತ್ತೆ. ಬೆಳಗ್ಗೆ ಎದ್ದಾಗ ಚೆನ್ನಾಗೇ ಇರ್ತೀನಿ, ಒಂದು ಮಧ್ಯಾಹ್ನದವರೆಗೂ ಚೆನ್ನಾಗಿ ಮಾಡ್ತೀನಿ. ಆಮೇಲೆ ಏನು ಮಾಡಿಬಿಡುತ್ತೆ, ನಾನು ಅನ್ಕೊತೀನಿ ಆದಷ್ಟು ಮೊಬೈಲ್ ನೋಡಬಾರ್ದು, ಮೊಬೈಲ್ ನೋಡ್ಕೊಂಡು ಹೋಗಿ ಬೆಡ್ ಮೇಲೆ ಮಲಗಬಾರ್ದು ಅಂತ. ಯಾವಾಗ ಮೊಬೈಲ್ ಕೈಯಲ್ಲಿ ಹಿಡಿತೀನೋ ಸೀದಾ ಬೆಡ್ ಮೇಲೆ ಬಂದರೆ ಮೊಬೈಲ್ ನೋಡ್ತಾ ನೋಡ್ತಾನೆ ಮಲಗಿಬಿಡ್ತೀನಿ. ಆ ಮಲಗಿ ಒಂದು 2 ಅವರ್ ಮಲಗಿ ಎದ್ಮೇಲೆ ಏನಾಗ್ಬಿಡುತ್ತೆ, ತುಂಬ ವಿಪರೀತ ಹೊಟ್ಟೆ ಹಶ್ವಾಗ್ಬಿಡುತ್ತೆ. ಆವಾಗ ಒನ್ಸ್ ತಿಂದಮೇಲೆ ಹಿಂದಿಂದೇನೆ ಹಿಂದಿಂದೇನೆ ಏನಾದರೂ ಒಂದು ತಿನ್ನಬೇಕು, ಏನಾದರೂ ತಿನ್ನಬೇಕು, ಇವಾಗ ಏನಿದೆ ಏನಿದೆ, ನಾನು ಎಷ್ಟು ಕಂಟ್ರೋಲ್ ಮಾಡಬೇಕು ಅಂತಂದರೂ ಕೂಡ ನನ್ನ ಮೈಂಡ್ ಕಂಟ್ರೋಲ್ ಆಗ್ತಾಯಿಲ್ಲ. ಏನಿದೆ ಇವಾಗ ಚೇಪೆಕಾಯಿ ಇದೆಯಾ, ಹಿಂದೆನೇ 1 2ಕ್ಕೆ ಸ್ಟಾಪ್ ಮಾಡಲ್ಲ, 2 ತಿನ್ನ ಮತ್ತೆ ಒಂದು 10 ನಿಮಿಷ ಬಿಟ್ಟು ಮತ್ತೆ ಇನ್ನೊಂದು ತಿನ್ನೋದು. ನಾನೇನೋ ದೊಡ್ಡಿದು ಅಂತ ನಾನು ಮುಚ್ಚಿಟ್ಕೊಳ್ಳಲ್ಲ. ನಾನು ಯಾವಾಗಲೂ ನನ್ನ ಒಂದು ಮೈಂಡ್ಸೆಟ್ಟು, ನನ್ನ ಒಂದು ಪರಿಸ್ಥಿತಿ ಏನಿರುತ್ತೋ ಅದನ್ನು ನಿಮ್ಮ ಹತ್ರ ನೀಟಾಗಿ ಹೇಳ್ಕೊತೀನಿ. ಯಾಕೆ ಅಂತಂದರೆ ನನ್ನ ಥರ ತುಂಬ ಜನ ಇರ್ತಾರೆ, ಮೇ ಬಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತಲೇ ನಾನು ಹೇಳೋದು. ಸೊ ಹಿಂದಿಂದೇನೆ ಹಿಂದಿಂದೇನೆ ಏನಾದರೂ ಒಂದು ತಿನ್ನಬೇಕು. ಇವಾಗ ಏನೋ ಒಂದು ಫುಡ್ ತಿನ್ನಬೇಕು, ಅಲ್ಲಿ ತಿಂಡಿ ಇದೆಯಾ ಅದು ಖಾಲಿ ಮಾಡಬೇಕು, ಓಕೆ ತುಂಬ ಕ್ರೇವಿಂಗ್ಸ್ ಆಗ್ತಾಯಿದೆ, ಮನೇಲಿ ಏನೂ ಇಲ್ಲ, ಒಂದು 20 ರೂಪಾಯಿ ಚೋಚೋ ತಂದು ತಿಂದ್ಬಿಡೋದು. ಸೊ ಆ ಥರ ಮೈಂಡ್ಸೆಟ್ ಇದೆ.
ಈ ವಾರ ಎಲ್ಲ ನನಗೆ ಅದೇ ಥರ ಇದೆ. ಅದು ಏನಕ್ಕಪ್ಪ ಅಂತಂದರೆ ಕೆಲಸದ ಸ್ಟ್ರೆಸ್ಸು, ಕೆಲ್ಸಕ್ಕೆ ಕೆಲಸನೂ ಆಗ್ತಾಯಿಲ್ಲ, ನನ್ನಿಂದ ಮಾಡೋಕ್ಕೂ ಆಗ್ತಾಯಿಲ್ಲ, ಆಗೋ ಕೆಲಸನೂ ಆಗ್ತಾಯಿಲ್ಲ ಕರೆಕ್ಟಾಗಿ, ಯಾವುದನ್ನು ನಾನು ಇದು ಮಾಡ್ತಾಯಿಲ್ಲ, ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತಾಯಿಲ್ಲ. ಸೊ ಹಾಗಾಗಿನೇ ಏನಾಗುತ್ತೆ, ಹೋಗಲಿ ಬಿಡು ಇವತ್ತು ಬೇಡ ನಾಳೆ ಮಾಡ್ಕೊಳ್ಳೋಣ, ಹೋಗಲಿ ಬಿಡು ಇವತ್ತು ಬೇಡ, ಹೋಗಲಿ ಬಿಡು ಇವತ್ತು ಬೇಡ ನಾಳೆ ಮಾಡ್ಕೊಳ್ಳೋಣ, ಇದೇ ಥರ ಆಗೋಗ್ತಾಯಿದೆ. ಸೊ ಹಾಗಾಗಿನೇ ದಯವಿಟ್ಟು ಯಾರನ್ನೇ ಒಬ್ಬರನ್ನ ಸುಲಭವಾಗಿ ನೀವು ಕಮೆಂಟ್ ಮಾಡಿಬಿಡ್ಬೋದು. ನನಗೆ ಆ ಕಮೆಂಟ್ ನೋಡಿ ತುಂಬಾ ಬೇಜಾರಾಗೋಯ್ತು, ಅದಕ್ಕೆ ನಾನು ವೀಡಿಯೋ ಮಾಡೋದೇ ಬಿಟ್ಟೆ ಸ್ನೇಹಿತರೆ ಒಂದು 2 ಡೇಸು. ನಿಜ ಯಾಕೆ ಅಂತಂದರೆ ನಿಮಗೆ ಗೊತ್ತಾಗಲ್ಲ, ಸುಲಭವಾಗಿ ನೀವು ನೋಡಿ ಡಯಟ್ ಮಾಡೋರು ತುಂಬ ಸ್ಟ್ರಿಕ್ಟಾಗಿ ಡಯಟ್ ಮಾಡಿ ಈಗಾಗಲೇ ಒಂದು 15-20 kg ಕಡಿಮೆ ಮಾಡಿರೋರಿಗೆ ಗೊತ್ತಾಗುತ್ತೆ ಆ ಕಷ್ಟ ಹೆಂಗಿರುತ್ತೆ ಅಂತ. ನಿಜ ಹೇಳ್ತೀನಿ, ನಾನು ಎಷ್ಟು ಕಷ್ಟಪಡ್ತೀನಿ ಗೊತ್ತಾ. ಮತ್ತು ನೀವು ನಂಬ್ತಿರೋ ಬಿಡ್ತಿರೋ, ಎಕ್ಸ್ಟ್ರಾ ಫುಡ್ ಏನೂ ತಿನ್ನಲ್ಲ ಸ್ನೇಹಿತರೆ. ನಾನು ತಿನ್ನೋದೇ ಡಯಟ್ ಫುಡ್ಡು. ರೈಸು ಕೂಡ ಇಷ್ಟು ಇದರಲ್ಲಿ ಒಂದು ಸಲ ತಿಂದಿದ್ರೆ ಹೆಚ್ಚು. ಈ 3-4 ಡೇಸ್ ನಾನು ವೀಡಿಯೋ ಹಾಕಿಲ್ವಲ್ಲ, ಒಂದೇ ಒಂದು ಟೈಮ್ ತಿಂದಿದ್ದೀನಿ ಸ್ನೇಹಿತರೆ, ಒಂದೇ ಟೈಮ್ ತಿಂದಿರೋದು. ಆದರೂ ನನಗೆ ವೆಯ್ಟ್ ಇದಾಗ್ತಾಯಿದೆ, ಯಾಕೆಂತಂದರೆ ನನ್ನ ಬಾಡಿ ಹಂಗಿದೆ, ಓಕೆನಾ. ನಿಮಗೆ ಗೊತ್ತು, ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ಇರುತ್ತೆ. ನಾನು ಯಾವಾಗಲೂ ಹೇಳ್ತೀನಿ, ಒಬ್ಬೊಬ್ರದ್ದು ಹೆಂಗೆ ಅಂತಂದರೆ ನೀವು 1 kg ಅನ್ನ ತಿಂದರೂ ಕೂಡ ಅನ್ನ ಇವತ್ತು ಎಷ್ಟು ವೆಯ್ಟ್ ಇರುತ್ತೋ ನಾಳೆ ಅಷ್ಟೇ ಇರುತ್ತೆ, ಓಕೆನಾ. ಇವಾಗ ಕೆಲವ್ರು ನೋಡ್ತೀರಲ್ಲ, 50, 54, 56 ಇರೋರು ಅಷ್ಟೇ ಇರ್ತಾರೆ. ಕೆಲವ್ರ ಬಾಡಿ ಹಂಗಿರುತ್ತೆ. ಬಟ್ ಕೆಲವ್ರ ಬಾಡಿ ಹೆಂಗೆ ಅಂತಂದರೆ ನೀವು ಒಂದು ಚೂರು ಇಷ್ಟು ದಿನ ವಾರ ಎಲ್ಲ ಚೆನ್ನಾಗಿ ಮಾಡಿ ಒಂದೇ ಒಂದು ದಿನ ಚೀಟ್ ಮೀಲ್ ಮಾಡಿದ್ರೆ ಆ ವಾರದ ಫುಲ್ ವೆಯ್ಟನ್ನು ಒಂದೇ ದಿನಕ್ಕೆ ಗೇಯ್ನ್ ಆಗಿಬಿಡುತ್ತೆ. ಸೊ ಆ ಥರದ ಬಾಡಿ ನಂದು, ಓಕೆನಾ. ಸೊ ನನಗೆ ವೆಯ್ಟು ನೋಡಿಬಿಟ್ಟು ಅಪ್ಸೆಟ್ ಆಗಿಬಿಟ್ಟು ಒಂದು 2 ಡೇಸ್ ಬಿಟ್ಬಿಟ್ಟೆ. ಅಯ್ಯೋ, ಇಷ್ಟೆಲ್ಲ ಕಷ್ಟಪಟ್ಟು 68.150ವರೆಗೂ ಹೋಗಿದ್ದೆ, ಮತ್ತೆ 69,550ಗೆ ಬಂದುಬಿಟ್ನಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಮತ್ತು ಇವತ್ತು ನಾನು ಅಂದ್ಕೊಂಡೆ, it's okay, ಈ ಹಬ್ಬದ ಬ್ಯುಸಿ ಇದೆ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ, ಮಾಡಿಕೊಂಡು ಹಾಕಿಬಿಟ್ಟು ವೀಡಿಯೋ ಅದಾದಮೇಲೆ ಕರೆಕ್ಟಾಗಿ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟೆ ನಾನು ಸುಮ್ಮನೆ ಆದೆ. ನನಗೆ ನಿಜ ಇವಾಗ 60ಗೆ ಬಂದರೆ ಸಾಕಪ್ಪ ಅಂತ. ಇವಾಗ ಈ 9 kgs ಏನಿದೆ, ಈ 9 kgsನ ಏನಾದರೂ ಮಾಡಿ ಇದು ಮಾಡ್ಕೋಬೇಕು. ಇನ್ನೊಂದು ಜನ ಅಂತೂ ಯಾರು ನೋಡು ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದ್ಯಾ, ಬೇಡ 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 ಅನ್ನೋದು ನನ್ನ ಮೈಂಡಿಗೆ ತುಂಬಿಬಿಟ್ಟಿದೆ, ಓಕೆನಾ. ನೀವು ನನ್ನ ಸ್ಥಾನದಲ್ಲಿದ್ದರೆ ಗೊತ್ತಾಗುತ್ತೆ, ಯಾರು ನೋಡು ನನ್ನನ್ನು ಯಾವಾಗಿಂದ ನೋಡಿದ್ದಾರೆ, ತುಂಬ ದಿನಗಳಿಂದ ನೋಡಿರೋರು, ಜೆಂಟ್ಸಿಂದ ಹಿಡಿದು ಜೆಂಟ್ಸು ಕೂಡ ಹೇಳ್ತಾರೆ, ಏನಮ್ಮ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ, ಇನ್ನು ಆಗಬೇಡ ಇನ್ನು ಆಗಬೇಡ. ಇವತ್ತು ಕೂಡ ಇಬ್ಬರು ಅಂದಿದ್ದಾರೆ, ಇನ್ನು ಬೇಡ ನೀವು ಸಣ್ಣ ಆಗೋದು ಇನ್ನು ಬೇಡ, ಸಾಕು, ಈಗಾಗಲೇ ಪರ್ಫೆಕ್ಟ್ ಇದ್ದೀರಾ ಪರ್ಫೆಕ್ಟ್ ಇದ್ದೀರಾ ಅಂತ ಹೇಳ್ತಾ ಇರ್ತಾರಲ್ಲ, ಅದು ನನ್ನ ಮೈಂಡ್ಗೆ ಬಿಡು, ನಾನು ಇವಾಗ ಕರೆಕ್ಟಾಗಿದ್ದೀನಲ್ವ ಬಿಡು, ಈ 2 ಡೇಸ್ ಮಾಡಿಲ್ಲ ಅಂದರೆ ಏನು, ಆ ಥರ ಮೈಂಡ್ ಸೆಟ್ಟಲ್ಲೇ ಇರುತ್ತೆ. ಸೊ ಹಾಗಾಗಿನೇ ಆಗಲ್ಲ, ಓಕೆನಾ. ಸೊ ಹಾಗಾಗಿನೇ ಯಾರೇ ಆಗಲಿ, ನಿಮ್ಮ ಅಕ್ಕಪಕ್ಕ ಆಗಿರ್ಬೋದು, ಯಾರಿಗೇ ಆಗಲಿ, ತುಂಬ ಬೇಗ ಕಮೆಂಟ್ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ತುಂಬ ಬೇಗ ನೋರು ಸಾರಿ <laughs> ತೆಲುಗಲ್ಲಿ ಹೇಳಕ್ಕೆ ಹೋಗ್ತಾಯಿದ್ದೆ, ಬಾಯಿ ಇದೆ ಅಂದ್ಬಿಟ್ಟು ಬಾಯಿ ಜಾರಕ್ಕೆ ಹೋಗಬೇಡಿ, ಓಕೆನಾ? ಯಾಕಂತಂದರೆ ಆ ಪೊಸಿಷನ್ನಲ್ಲಿರೋರ್ಗೆ ಮಾತ್ರನೇ ಗೊತ್ತಾಗುತ್ತೆ. ನನಗೆ ಹೇಳಿದ್ದೀರಾ ಅಂತಲ್ಲ, ನಾನು ಬ್ಯಾಡ್ ಕಮೆಂಟ್ಸಿಗೆ ಬೇಗ ರಿಯಾಕ್ಟ್ ಆಗ್ತೀನಿ ಅಂತ ನೀವು ಅನ್ಕೋಬೋದು. ಬಟ್ ನಾನು ಏನಕ್ಕೆ ರಿಯಾಕ್ಟ್ ಮಾಡ್ತೀನಿ ಅಂತಂದರೆ, ಈ ನಾನೇನು ತಪ್ಪು ಕೆಲಸ ಇದು ಮಾಡ್ತಾ ಇಲ್ವಲ್ಲ, ನನಗಿಂದ ಹೆಂಗೆ ಆಗುತ್ತೋ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಲ್ವ, ಆದ್ರೂ ಈ ಥರ ಸಡನ್ನಾಗಿ ಅಂದ್ಬಿಡ್ತಾರಲ್ವ ಅನ್ನೋದು ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ಮಧ್ಯದಲ್ಲಿ ಸ್ವಲ್ಪ ನನ್ನ ಫ್ರೆಂಡ್ಗೆ ಹುಷಾರಿಲ್ಲ, ಅಲ್ಲಿ ಹೋಗೋದು ಇಲ್ಲಿ ಬರೋದು, ಮತ್ತು ಇದೇ ಇರುತ್ತೆ ಫ್ಯಾಮ್ಲಿದು, ಸ್ವಲ್ಪ ಮಾತಾಡೋದು ಹೋಗೋದು ಬರೋದು ಹೀಗೆ. ಹಾಗಾಗಿ ಎಲ್ಲೂ ಹೋಗಿ ಬಂದರೆ ಅಲ್ಲೇ ಒಂದು ಹಾಫ್ ಡೇ ಆಗೋಗುತ್ತೆ. ಇತ್ತೀಚೆಗಂತೂ ತಲೆಯಲ್ಲಿ ಯಾಕೋ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಏನು ಬೇರೆ ಬಿದ್ದೋಗ್ಬಿಟ್ಟಿದೆ. ಸೊ ಒಂದು 2 ಡೇಸ್ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಎಲ್ಲ ಇದು ಮಾಡಿಕೊಂಡು ಅಲ್ಲೊಂದು ಇದು ಮಾಡ್ಕೊಂಡು ಬರೋಷ್ಟ್ರೊಳಗೆ ಹಿಂಗೆ ಡೇಗಳಂತಂದರೆ ಡಯಟ್ಗೆ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅಲ್ಲೊಂದು 2-3 ಅವರ್ ಸ್ಪೆಂಡ್ ಮಾಡಿಬಿಡ್ತೀನಿ. ಸೊ ಹಂಗಾಗಿ ಮತ್ತೆ ಬಂದು ನೀರು ಕುಡಿಯೋದು, ಬೇರೆ ಫುಡ್ಡು ತಿನ್ನೋದು ಆ ಥರ ಆಗಲ್ಲ ಸ್ನೇಹಿತರೆ. ಪರ್ಫೆಕ್ಟಾಗಿ ನಾವು ಇರಬೇಕು, ಎಲ್ಲೇ ಹೋದರೂ ಮಾಡ್ಬೋದು ಅನ್ನೋದೆಲ್ಲ ಮಾಡಬಹುದು. ಅದು ನಮ್ಮ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಮೈಂಡ್ ಕಂಟ್ರೋಲ್ ಇದ್ದಂಗೆ ನಾವು ಮಾಡೋಕ್ಕಾಗುತ್ತೆ, ಓಕೆನಾ? ಸೊ ಹಾಗಾಗಿನೇ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀನಿ ಸ್ನೇಹಿತರೆ. ನಾನು ಹೇಳಿಲ್ವ, ಎಷ್ಟು ಜನ ಸಾವಿರ ಜನ ನನಗೆ ಬಂದು ಹೇಳಿದ್ರು ಕೂಡ ನಾನು 58 ಅಂದ್ಕೊಂಡಿದ್ದೆ, ಬಟ್ 58 ಬೇಡ. ಈಗಾಗಲೇ ತುಂಬ ಜನ ನನ್ನನ್ನು ಬೈತಾ ಇದ್ದಾರೆ, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇನ್ನು ಮಾಡಬೇಡ ಇನ್ನು ಮಾಡಬೇಡ ಅಂತ ಇದ್ದಾರೆ. ಅಟ್ಲೀಸ್ಟ್ 60ಗೆ ಬಂದು ಸ್ಟಾಪ್ ಮಾಡಿಬಿಡ್ತೀನಿ ಡಯಟ್ನ, ಆಮೇಲೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಣ ಅಂತ ಅನ್ನೋದೇ ಇದೆ. ಸೊ ಈ ಡ್ರೆಸ್ ಅಂತೂ ಸ್ಟಾರ್ಟಿಂಗ್ ಹಾಕ್ಕೊಂಡಾಗ ಎಷ್ಟು ಇದಿತ್ತು, ಇವಾಗಂತೂ ನನಗೆ ಈಗ ಗೊತ್ತಾಗ್ತಿದೆ. ಈಗೊಂದು 71 ಮೇಲೆ ಇದ್ನಲ್ಲ, 71.550 ಇದ್ದೆ. ತುಂಬ ಜನ ಕೇಳ್ತಾಯಿದ್ರೆ, ಅಕ್ಕ ನೀವು ಈ 16 ಡೇಸ್ 17 ಡೇಸ್ಗೆ ಎಷ್ಟು ಕಮ್ಮಿ ಆಗಿದ್ದೀರಾ, ಎಷ್ಟು ಕಮ್ಮಿ ಆಗಿದ್ದೀರಾ ಅಂತ. ನಿಜ 68.150 ಆಗಿದ್ದಿದ್ರೆ ಹತ್ರ ಹತ್ರ ನಾನು 3 kgsೇ ಕಮ್ಮಿ ಆಗಿದ್ದಂಗೆ ಈ ಒಂದು 16 ಡೇಸ್ 20 ಡೇಸಲ್ಲಿ. ಬಟ್ ಈಗ ಮತ್ತೆ 69 ಆಗಿಬಿಟ್ಟಿದ್ದೀನಿ. 69.1 ಅಂದರೆ ಈ ಒಂದು 20 ಡೇಸಲ್ಲಿ ನಾನು 2 kgs ಕಮ್ಮಿ ಆದಂಗೆ. ನಾನು ಅದೇ ಹೇಳ್ತಿದ್ನಲ್ಲ, ಇದು ಮತ್ತೆ ಒಂದು ಸ್ವಲ್ಪ ಈ ನಿದ್ದೆ ಇಂಬ್ಯಾಲೆನ್ಸ್ ಆಗಿದ್ದರಿಂದ ಏನೋ ಯೋಚನೆ ಮಾಡ್ತಾಯಿದ್ದೀನಿ ನೋಡಿ. ಯಾವಾಗಲೂ ತಲೆಯಲ್ಲಿ ಏನೋ ಒಂದು ಓಡ್ತಾ ಇರುತ್ತೆ, ಏನೋ ಒಂದು ಓಡ್ತಾ ಇರುತ್ತೆ, ಏನು ಮಾಡೋದು ಏನು ಮಾಡೋದು ಅನ್ನೋ ಥರ. ಈ ಬ್ಲೌಸುಗಳು ಬೇರೆ ಡೈಲಿ ಟು do list ಮಾಡ್ತಾಯಿದ್ದೀನಿ ಏನು ಮಾಡಬೇಕು ಅಂತ, ಮತ್ತು ಇನ್ನೊಂದು ದಿವಸ ಮಿಸ್ ಆಗುತ್ತೆ, ಇದೇ ಥರ ಇದೆ. ನಾಳೆ ಅಂತೂ ಸಂಡೇ ಅಮಾವಾಸ್ಯೆ, ತುಂಬ ಹುಷಾರಾಗಿರಿ ಎಲ್ಲರೂ. ತುಂಬ ಅಮಾವಾಸ್ಯೆ ಮಾಡ್ಕೊತೀರಾ ಅನ್ಕೊತೀನಿ ತುಂಬ ಜನ. ತುಂಬ ಹುಷಾರಾಗಿರಿ, ಆಚೆ ಎಲ್ಲ ಹೋಗುವಾಗ ಎಲ್ಲ ಸ್ವಲ್ಪ ಹುಷಾರಾಗಿರಿ. ಸೊ ನೋಡಿ, ಎಲ್ಲನೂ ಬಂದು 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 ಕೊಟ್ಟೋಗ್ತಾ ಇದ್ದಾರೆ. ಎಲ್ಲನೂ 29 ಅಷ್ಟರೊಳಗಡೆ ಕ್ಲಿಯರ್ ಮಾಡಬೇಕು. 29 ಅಷ್ಟರೊಳಗಡೆ ಈ 30 ಬ್ಲೌಸ್ ಅನ್ನೋದು ಕ್ಲಿಯರ್ ಮಾಡಬೇಕು. ದಿನಕ್ಕೊಂದು 3-4 ಆರಾಮಾಗಿ ಹೊಲಿದ್ರೂ ಕೂಡ ಆಗುತ್ತೆ. ಬಟ್ ನನ್ನ ಮೈಂಡ್ಸೆಟ್ ಆ ಥರ ಇರಬೇಕಲ್ಲ.
ಆ ಥರ ಆಗೋಗಿದೆ. ಸೊ ಹಾಗಾಗಿನೇ ನೋಡಿ ಎಲ್ಲ ಸೋಫಾ ಮೇಲೆ, ಒಳಗಡೆ ಬೆಡ್ ಮೇಲೆ ಅಲ್ಲ, ಇಲ್ಲಿ ಜಾಗ ಬೇರೆ ತುಂಬ ಚಿಕ್ಕದು, ಮನೆ ಬೇರೆ ತುಂಬ ಚಿಕ್ಕದಾ, ನನಗಂತೂ ಜಾಗನೇ ಸಾಕಾಗ್ತಾಯಿಲ್ಲ. ಏನು ಮಾಡೋದು, ಒಂದೊಂದು ಸಲ ಸ್ಟ್ರೆಸ್ ಜಾಸ್ತಿ ಆಗ್ಬಿಡುತ್ತೆ. ಅಯ್ಯೋ ಮನೆ ನೋಡಿ ಹೆಂಗಿದೆ, ಅಯ್ಯೋ ರೂಮ್ ನೋಡಿ ಹೆಂಗಿದೆ, ಇದೇ ನನ್ನ ಮೈಂಡಲ್ಲಿ ಓಡ್ತಾ ಇರುತ್ತೆ. ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅಂದ್ಕೊತೀನಿ, ಮತ್ತೆ ಅದು ಇದು ಅಂತ ಹಿಂಗೆ ಆಗುತ್ತೆ. ಸೊ ಹಾಗಾಗಿನೇ ನಿಮಗೆ ಒಂದು ಕ್ಲಾರಿಟಿ ಕೊಡೋಣ, ನನಗೆ ಯಾಕೆ ಡಯಟ್ ಮಾಡೋಕ್ಕಾಗ್ತಾಯಿಲ್ಲ, ನನ್ನ ಒಂದು ಪರಿಸ್ಥಿತಿ ಏನು, ನಾನು ಯಾವ ಥರದ ಪರಿಸ್ಥಿತಿಲಿದ್ದೀನಿ, ನನ್ನ ಮೈಂಡ್ಸೆಟ್ ಹೆಂಗಿದೆ ಅಂದ್ಬಿಟ್ಟು. ನಾಳೆ ನನ್ನ ವೆಯ್ಟ್ ಎಷ್ಟೇ ಇರಲಿ ನನಗೇನು ಬೇಜಾರಿಲ್ಲ, ತೋರಿಸ್ತೀನಿ. ನನ್ನ ಟಾರ್ಗೆಟ್ ಏನಿದೆ ಅಂತಂದರೆ, ನಾಳೆ ಬಂದುಬಿಟ್ಟು 21st ಅಲ್ವಾ, 21st 30 ಅಷ್ಟರೊಳಗಡೆ ಒಂದು 2 kg ಆದರೂ ಲಾಸ್ ಮಾಡೋಣ ಅಂತ. 10 ಡೇಸ್ ಆದಷ್ಟು ಗಟ್ಟಿಯಾಗಿ ಮಾಡಬೇಕು. ಈ 10 ಡೇಸಲ್ಲಿ ಒಂದು 2 kg ಕಮ್ಮಿ ಆಗಿಬಿಟ್ರೆ 67 ಆದರೂ ಹೋಗ್ತೀನಿ ಅನ್ನೋ ಹೋಪಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಂತೂ ಮಾಡೇ ಮಾಡ್ತೀನಿ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ನನ್ನ ಫುಲ್ ಡೇ ಡಯಟ್ ವ್ಲಾಗು. ನಿಮಗೆ ಸ್ವಲ್ಪ ಕ್ಲಾರಿಟಿ ಮಾಡೋಣ ಅಂದ್ಕೊಂಡಿದ್ದೆ. ಎಲ್ರಿಗೂ ನನ್ನ ಇವತ್ತಿನ ಪರಿಸ್ಥಿತಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನಾಳೆ ವೆಯ್ಟ್ ಜೊತೆಗೆ ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching. Have a nice day. Bye.